ಸಾವಿರಾರು ವರ್ಷದಿಂದ ಇಲ್ಲೆಲ್ಲ ಒಂದು ಜೈನ ಮುನಿಗಳಾಗ್ಬೋದು, ಋಷಿ ಮುನಿಗಳು ಎಲ್ಲ ಓಡಾಡಿರೋಂಥ ಜಾಗ. ಮತ್ತೆ ನಾವು ಆ ನಿಟ್ಟಿನಲ್ಲೇ ಮತ್ತೆ ಈಗ ನಾನೇನು ಕೃಷಿ ಮಾಡಿದ್ದೀನೋ, ಅಹಿಂಸೋ ಪರಮದ, ಹಿಂಸೆ ಕೊಡಬಾರ್ದು ಅಂತ ನಾನು ಭೂಮಿಗೂ ಹಿಂಸೆ ಕೊಡ್ತಾ ಇಲ್ಲ. ಅಹಿಂಸೆ ಅಂತಂದರೆ ಕೆ ನಾವು ಒಂದು ಹುಳನೂ ನಾವು ಸಾಯಿಸೋದಕ್ಕೆ ಕೊಡ್ತಾ ಇಲ್ಲ. ನಾವು ಏನೇ ಒಂದು ಎಲ್ಲ ಒಂದು ಜೀವಗಳು, ಸಕಲ ಜೀವಿಗಳನ್ನ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ವೀಕ್ಷಕರೇ, ನಾವು ಇದುವರೆಗೂ ಬೆಕ್ಕದ ರಾಘವೇಂದ್ರ ಅವರ ತೋಟದಲ್ಲಿ ಸುತ್ತಾಡಿದ್ದೇವೆ. ಅವರ ಕಾಯಿ ಎಣ್ಣೆಯ ಫ್ಯಾಕ್ಟರಿಯನ್ನು ನೋಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಇಡೀ ತೋಟದಲ್ಲಿರ್ತಕ್ಕಂಥ ಹಣ್ಣಿನ ಗಿಡಗಳು, ಔಷಧೀಯ ಸಸ್ಯಗಳು, ಬೆಲೆ ಬಾಳ್ತಕ್ಕಂಥ ಮರಗಳು ಮತ್ತು ತೆಂಗು, ಬಾಳೆ ಎಲ್ಲವನ್ನು ನೋಡ್ಕೊಂಡ್ ಬಂದಿದ್ವಿ. ಈಗ ಇಷ್ಟೆಲ್ಲ ಮಾಡಿರ್ತಕ್ಕಂಥವರ ತೋಟದ ಮಧ್ಯದಲ್ಲಿ ಒಂದು ಕಟ್ಟೆ ಇದೆ, ಮತ್ತೊಂದು ಇಲ್ಲಿ ಒಳ್ಳೆ ಬಾವಿ ಇದೆ. ಸುಮಾರು ಮೂವತ್ತಡಿ ಆಳದ ದೊಡ್ಡ ಬಾವಿ ಕೂಡ ಇದೆ. ನೀರು ಸಮೃದ್ಧವಾಗಿದೆ. ಇಂಥ ತೋಟದ ಮಾಡಬೇಕಾದ್ರೆ ಸಾಕಷ್ಟು ಶ್ರಮ ಇದೆ. ರಾಘವೇಂದ್ರ ಅವರ ನಿರಂತರ ಕಾಳಜಿ, ಶ್ರಮ ಮತ್ತು ಬದ್ಧತೆಯ ಅಂತಕ್ಕಂಥದ್ದು ಕೆಲಸ ಮಾಡಿದ್ದಾರೆ. ಈ ಬದ್ಧತೆ ಇಷ್ಟೊಂದು ಇದ್ದಾಗ ಬರೀ ಇಷ್ಟರಿಂದ ಸಾಕಾಗೋದಿಲ್ಲ. ಈ ತೋಟವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಒಂದಷ್ಟು ಹಣಕಾಸು, ಒಂದಷ್ಟಲ್ಲ ಸಾಕಷ್ಟು ಹಣಕಾಸಿನ ಅಗತ್ಯನೂ ಕೂಡ ಇರ್ತದೆ. ಅದನ್ನೆಲ್ಲ ಹೇಗೆ ಹೇಗೆ ನೀವು ಅವರು ನಿರ್ವಹಿಸಿದ್ರು ಅನ್ನೋದನ್ನ ಬಹಳ ಮೆಚ್ಚತಕ್ಕಂಥ ವಿಚಾರ. ಈ ಬಗ್ಗೆ ಒಂದು ಸ್ವಲ್ಪ ಅವ್ರ ಹತ್ರ ಕೇಳೋಣ. ಮುಂದಿನ ಅವರ ಯೋಜನೆಗಳೇನು, ಅವರು ಏನು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸರ್, ಏನ್ ಸರ್ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ದೀರಿ, ಇದು ನೋಡೋದಕ್ಕೆ ಇನ್ವೆಸ್ಟ್ ಅನ್ಸಲ್ಲ, ಆದ್ರೆ ಭೂಮಿ ಬೆಲೆಯಿಂದ ಹಿಡಿದು ನಿಮ್ಮ ಶ್ರಮ ತುಂಬಾ ಇದೆ. ಇದ್ರ ಬಗ್ಗೆ ಹೇಗೆ ಸರ್ ನಿಮ್ಮ?
ನಾವು ಇಷ್ಟೆಲ್ಲ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಇದು ಒಂದು ಯಾತ್ರಿಕ ಜಾಗ. ನಾವು ಮುಂದೆ ಮುಂದೆ ನಾವು ಕೃಷಿನ ಖುಷಿಲೇ ಮಾಡಬೇಕು. ಎಲ್ಲರೂ ಹೇಳ್ತಾರೆ ಕೃಷಿ ಸ್ವಲ್ಪ ಸಮಸ್ಯೆ, ನಮಗೂ ಇದೆ, ಜನ ಬರ್ತಾ ಇಲ್ಲ, ಜನ ಇದ್ದಾರೆ, ಮಾಡೋ ಇಂಟ್ರೆಸ್ಟ್ ಇಲ್ಲ, ಕಳ್ಕೊತಾ ಇದ್ದಾರೆ. ಹಾಗಾಗಿ ಈಗ ಯಾರೋ ಒಬ್ಬ ಸಿಟಿ ಜನ ಇರ್ತಾರೆ, ಅವ್ರಿಗೆ ಜಮೀನಿರಲ್ಲ, ಅವ್ರಿಗೆ ಏನೋ ನಮ್ಮ ತೋಟಕ್ಕೆ ನಮ್ಮದು ಅಂತ ಒಂದು ತೋಟ ಅಂತ ಬಂದರೆ ಏನೋ ಒಂದು ಖುಷಿ ಫೀಲ್ ಕೊಡುತ್ತಲ್ಲ, ಆ ಫೀಲನ್ನು ಒಂದಿನ ಕಾಲ ಕಳ್ಕೊಂಡು ಹೋಗೋಂಥದ್ದು, ನಮ್ಗಳ ಜೊತೆ ಬಂದು ಕೆಲಸ ಮಾಡೋಂಥದ್ದು. ಯೋಗ ಬರೋದು ಕೃಷಿ ಯೋಗದಿಂದ. ಜನ ಏನು ಮಾಡಿದಾರೆ, ವಾಕ್ ಮಾಡಿದ್ರೆ ನಮ್ಮ ಶ್ರವ ಶ್ರಮನ ಜಿಮ್ಗೆ ಹೋಗೋ ಇಲ್ಲ ವಾಕಿಂಗ್ ಮಾಡೋ ಯೋಗ ಮಾಡಿ ಸುಮ್ಮನೆ ದಂಡ ಮಾಡ್ತಾಯಿದ್ದೀವಿ. ಅದ್ರ ಬದಲು ನಾವು ಕೃಷಿ ಚಟುವಟಿಕೆಗಳಿಗೆ ನಾವು ಅಳವಡಿಸ್ಕೊಂಡಾಗ, ನಾನೇ ಕೂಡ ತೊಂಬತ್ತೈದು ಕೆ ಜಿ ಇದ್ದೆ, ಇವತ್ತು ಎಪ್ಪತ್ತೆಂಟು ಕೆ ಜಿ ಆಗಿದ್ದೀನಿ. ಕೃಷಿ ಚಟುವಟಿಕೆಯಿಂದ ನಾವು ಕಮ್ಮಿ ಸಣ್ಣ ಆಗೋದ್ರಿಂದ ನಮಗೆ ಹೆಲ್ತ್ ಚೆನ್ನಾಗಿರುತ್ತೆ. ನಾವು ವಾಕ್ ಮಾಡಿಕೊಂಡು ಫುಡ್ ಬಿಟ್ಟು ಅದ್ರ ಬದಲು ನಾನು ಹೇಳೋದು, ಇವತ್ತು ಒಂದು ಒಳ್ಳೆಯ ಒಂದು ಅವಕಾಶ, ಒಂದು ಸಿಟಿ ಜನಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಯಾಕೆಂದರೆ ಇವತ್ತು ಲೇಬರ್ ಸಿಗ್ತಾ ಇಲ್ಲ ಅಂತ ಹೋಗಿ ರೈತರ ಜೊತೆ ಒಂದಿಷ್ಟು ಕೆಲಸ ಮಾಡೋಂಥ ಕೆಲಸ ನಾವು ಮಾಡ್ಬೋದು. ಯಾಕೆ ಮಾಡಬಾರ್ದು? ಈಗ ಹೊಲ ಎಂಥವ್ರಿಗೂ ಕೆಲಸ ಇರಲ್ಲ. ಈಗ ವಾರಕ್ಕೆ ಒಂದ್ಸಲಿ ರೈತರು ಹೊಲ ಹೊಲದ ಹತ್ರಕ್ಕೆ ಹೋಗೋಂಥದ್ದು, ಹೊಲದ ಹತ್ರಕ್ಕೆ ಹೋಗ್ಬಿಟ್ಟು ನಾವು ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಂಥ ಮಾಡಿದ್ರೆ ರೈತನಿಗೂ ಸಹಾಯ ಆಗುತ್ತೆ, ಇದರಿಂದ ಅವ್ರಿಗೂ ಆರೋಗ್ಯ ಉಳಿಯುತ್ತೆ. ಈ ಎರಡು ದೃಷ್ಟಿಲೂ ನಾವು ಮಾಡ್ಬೋದು. ನಮಗೆ ಒಂದು ಮುಂದಿನ ದಿನದಲ್ಲಿ ರೋಗ ಬರ್ದಂಗೆ ನಾವು ಯಾವುದೇ ಒಂದು ಹಾಸ್ಪಿಟ್ಲು ಯಾವ ಥರ ಮಾಡಿದ್ದೀರಾ, ಕಾಯಿಲೆ ಬಂದ ಮೇಲೆ ಅಡ್ಮಿಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ದೀರಾ. ಬಟ್ ನನ್ನ ಉದ್ದೇಶ ಮೇಯ್ನು ಕಾಯಿಲೆ ಬರ್ತಾ ಇರೋದು ಕೃಷಿನ ಸರಿ ಮಾಡ್ಬೇಕು ನಾವು. ಆ ಕೃಷಿನ ಸರಿ ಮಾಡಬೇಕು ಅಂದರೆ ಒಂದು ಕೃಷಿ ಯೋಗ ಹಾಸ್ಪಿಟಲ್ ಅಂತಲೇ ಆಗ್ಬೇಕಂದ್ರೆ ಒಂದು ನ್ಯಾಚುರೋಪತಿ ಹಾಸ್ಪಿಟ್ಲ್ ಆಗ್ಬೋದು, ಆಯುರ್ವೇದ ಆಗ್ಬೋದು. ಕಾಯಿಲೆ ಬರೋಕ್ಕಿಂತ ಮುಂಚೆ ನೀವು ಹೆಂಗೆ ಇರಬೇಕು ಅನ್ನೋದನ್ನು ನಾವು ಇದನ್ನು ಕ ಒಂದು ಪಾಠವಾಗಿ ಒಂದು ಪ್ರಯೋಗವಾಗಿ ಕಲಿಸ್ಬೇಕು. ಹಾಗಾಗಿ ಈಗ ನಾವು ಡಾಕ್ಟ್ರ್ ಅಲ್ಲದೆ ಇರೋದ್ರಿಂದ ನಾವು ಸ್ವಲ್ಪ ಡಾಕ್ಟ್ರುಗಳು ಯಾರು ಇದ್ದರೆ ಅವ್ರಿಗೊಂದು ಅವಕಾಶ ಮಾಡ್ಕೊಳ್ಳೋಣ. ಯಾಕೆ ಈ ಜನ್ರೇಷನ್ ಎಷ್ಟೋ ಜನ ಓದ್ಬಿಟ್ಟು ನ್ಯಾಚುರೋಪತಿ ಡಾಕ್ಟ್ರುಗಳು ಮಕ್ಕಳು ಬರ್ತಾ ಇದ್ದಾರೆ, ಆಯುರ್ವೇದಿಕ್ ಡಾಕ್ಟ್ರು ಮಕ್ಕಳಿದ್ದಾರೆ. ಯಾರಾದರೂ ಬರೋಂಥ ಮಕ್ಕಳಿಗೆ ಕೃಷಿ ಮಾಡೋಂಥವ್ರಿಗೂ ಕೂಡ ಈ ಮೂರು ಜನಕ್ಕೂ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನಗೆ ಇದೆ. ಯಾಕೆಂದ್ರೆ ನಾನು ಇಪ್ಪತ್ತು ಎಕರೆ ಒಬ್ಬನೇ ನಿಭಾಯಿಸೋದ್ಕಿಂತ ನಮ್ಮ ಜೊತೆಗೆ ನಾಲ್ಕು ಜನ ಒಳ್ಳೆಯವ್ರನ್ನ ಜೊತೆಗೆ ಹಾಕ್ಕೊಂಡು ಕೆಲಸ ಮಾಡಬೇಕು ಅಂತ. ಆಮೇಲೆ ತೀರ್ಥಂಕರ ವನ ವನಗಳು ಅಂದರೆ ಇಪ್ಪತ್ನಾಲ್ಕು ಜೈನ ತೀರ್ಥಂಕರ ವನ ಮಾಡಿದ್ದೀನಿ. ಯಾಕೆಂದರೆ ಅದರಲ್ಲಿ ಕೇವಲ ಜ್ಞಾನ ಪಡೀತ ಪಡೆಯುವಂಥ ತೀರ್ಥಂಕರು ಮೋಕ್ಷ ತೊಗೊಂಡಿರೋಂಥ ಗಿಡನೂ ಕೂಡ ಬೆಳೆಸಿದ್ದೀನಿ. ಇಪ್ಪತ್ತೇಳು ನಕ್ಷತ್ರ ಗಿಡ ಇದೆ, ನಶಿಸಿ ಹೋಗೋ ಗಿಡಗಳೆಲ್ಲ ಬೆಳೆಸ್ಕೊಂಡಿದ್ದೀನಿ. ಯಾಕೆಂದರೆ ಆ ಗಾಳಿ ಅಂದರೆ ನೂರಾರು ಗಾಳಿ ತೊಗೊಂಡು ನಾವು ಭಗವಂತನ ಹೋಗಿ ಏನಾಗ್ತಾ ಇದೀವಿ, ದೇವಸ್ಥಾನಕ್ಕೆ ಹೋಗಿ ಹೋಗಿ ರ ಎಲ್ಲ ನುಗ್ಗಿ ನುಗ್ಗಿ ದೇವಸ್ಥಾನನೇ ಕಲ್ಮಶ ಮಾಡ್ಕೊಂಡು ಕೂತಿದ್ದೀವಿ, ಆ ನದಿನ ಕಲ್ಮಶ ಮಾಡ್ಕೊಂಡು ಕೂತಿದ್ದೀವಿ. ಅದ್ರ ಬದಲು ನಾವು ಪ್ರಕೃತಿ ಒಳಗೆ ಬಂದು ನಾವು ಕೆಲಸ ಮಾಡೋದ್ರಿಂದ ನಮ್ಗೆ ಒಂದು ಒಳ್ಳೆ ಶುದ್ಧವಾದ ಗಾಳಿನೂ ಸಿಗುತ್ತೆ, ಆರೋಗ್ಯನೂ ಸಿಗುತ್ತೆ. ನಾವು ಒಂದು ಈಗ ಒಂದು ಎಕರೆನ ಒಂದು ಐದೂವರೆ ಕುಂಟೆ ಥರ ಬೈಫರ್ಕ್ ಮಾಡಿ ಒಂದು ಎರಡು ಎಕರೆ ಕೊಡಬೇಕು ಅನ್ನೋ ಒಂದು ಉದ್ದೇಶನೂ ಇಟ್ಕೊಂಡಿದ್ದೀವಿ. ಯಾಕೆ ಯಾರು ಒಂದು ಆ ಕೃಷಿನೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರ್ತಾರೆ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡೋಣ. ನಮ್ಮ ಜೊತೆ ಒಂದು ಒಡನಾಟನ ಇಟ್ಕೊಂಡು ನಾವು ಒಳ್ಳೆ ಸಮಾಜಕ್ಕೆ ಒಳ್ಳೇದು ಕೊಡಬೇಕು ಅನ್ನೋರಿಗೆ, ಯಾಕೆ ಇವತ್ತು ಕ ನಾವು ಕೊಟ್ಟರು ಒಂದು ಒಳ್ಳೇದು ಕೊಡೋಣ. ನಾವೇನಂದರೆ ರೈತ ತಾನೂ ಒಳ್ಳೇದು ತಿಂದು ಇನ್ನೊಬ್ಬರಿಗೆ ಒಳ್ಳೇದು ಯಾವಾಗ ಕೊಡ್ತಾನೆ, ಅವ್ನು ಯಾವ ಪೂಜೆನೂ ಮಾಡಬೇಕಾಗಿಲ್ಲ, ದೇವ್ರ ಅವನು ಜನನ ಆರೋಗ್ಯ ಉಳಿಸೋಂಥ ಕೆಲಸ ಮಾಡಬೇಕು. ಇವತ್ತು ನಾವು ದುಡ್ಡಿನ ಆಸೆಗೋಸ್ಕರ ಇವತ್ತು ಎಲ್ಲ ಕೆಮಿಕಲನ್ನು ಹಾಕಿ ರೈತ ನಾ ನಾವು ಕೂಡ ನಾವು ಅಂತೀವಿ ಏನೋ ಯೂರಿಯಾ ಹಾಕೋ ಇನ್ನೊಂದು ಹಾಲು, ನಾವು ಡೈರಿಗೆ ಹಾಕಿದ್ರೆ ಮತ್ತೆ ಅದು ಹಾಲನ್ನು ನಾವೇ ಕುಡಿತೀವಿ, ನಾವು ಹೋಟ್ಲಿಗೆ ಹೋದ್ರೆ ಅದೇ ತರಕಾರಿ ನಾವೇ ತಿಂತೀವಿ. ಮ ಈ ರೀತಿ ಆಗಬಾರ್ದು. ಆದಷ್ಟು ಎಲ್ಲರೂ ಕೂಡ ನಾವು ಒಂದು ಸಹಜ ಕೃಷಿ, ಸಾವಯವ ಕೃಷಿಗೆ ಒಬ್ಬರ ಕೈಲಿ ಆಗಲ್ಲ ಇದು, ಎಲ್ಲರೂ ಒಂದು ಕೈ ಜೋಡಿಸ್ಬೇಕು. ಆಗ ಕೃಷಿನ ಒಂದು ನಮ್ಮ ಬಾಡಿಗೆ ಥರ ತೊಗೊಂಡ್ರು ತಪ್ಪೇನಿಲ್ಲ. ಈಗ ಮನೆ ಬಾಡಿಗೆ ತಗೊಳ್ಳೋದು ಬದಲು ಜಮೀನ ಬಾಡಿಗೆ ತಗೊಂಡು ಅವರು ಬಂದು ಅಲ್ಲಿ ಕೆಲಸ ಮಾಡಿ ಒಂದು ಅವ್ರು ಬೆಳೆದು ತಿನ್ನೋ ಅಂತ ಕೆಲಸ ಮಾಡಿದಾಗ ನಿಜವಾಗ್ಲೂ ಇದೊಂದು ಆಧುನಿಕ ಅಂದರೆ ಈಗ ನಾವೇ ಕಣ್ಣಿಂದ ಈಗ ನೀವು ಬಂದು ನೀವೇ ನಿಂತ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ನೋಡಿ ಎಣ್ಣೆ ತೊಗೊಂಡು ಹೋಗೋಂಥದ್ದು, ನೀವೇ ತರಕಾರಿ ಬೆಳೆದು ಕಣ್ಣಿಂದ ನೋಡಿ ತೊಗೊಂಡೋಂಥ ಕೆಲಸ ರೈತ ಸಂತೆ ರೈತ ಹೊಲದಲ್ಲಿ ಆಗಬೇಕು, ತರಕಾರಿ ಮಂಡಿಲಲ್ಲ. ಅವನ ರೈತ ಹೊಲದಲ್ಲಿ ಯಾವತ್ತಾಗುತ್ತೋ ಅವತ್ತು ಅವನ ರೈತನ ನೀವು ದತ್ತು ದತ್ತು ಅಂದರೆ ಅವನು ಕೀಳರಿಮೆ ದತ್ತು ಅಂತ ಅಲ್ಲ, ನಾವು ರೈತರನ್ನ ಜೊತೆ ದತ್ತು ತಗೋಬೇಕು. ಅವನ ಒಬ್ಬ ಒಂದು ಕುಟುಂಬಕ್ಕೆ ಅವನಿಗೆ ಏನು ಬೇಕು ಆಗುಗಳನ್ನ ನಾವು ನೋಡ್ಕೊಂಡು ಬೆಳೆಗಳನ್ನ ಬೆಳೆಯೋದಕ್ಕಾಗಲಿ ಸಹಕಾರ ಮಾಡಿ ಅವನ ಹತ್ರ ಇರೋ ತಗೊಳ್ಳೋದ ನಾವು ಯಾವಾಗ ಪ್ರವೃತ್ತಿ ಬೆಳೆಸ್ಕೋತೀವಿ, ಖಂಡಿತ ಅದು ಅವನ ರೈತನಿಗೆ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಂಗೆ. ಯಾಕೆಂದರೆ ಇವತ್ತೆಲ್ಲ ಆರ್ಥಿಕವಾಗಿ ಈಗ ನಾನು ಇಷ್ಟೆಲ್ಲ ಡೆವಲಪ್ ಮಾಡಿರ್ಬೋದು, ಇನ್ವೆಸ್ಟ್ಮೆಂಟ್ ಅಂತ ಇನ್ನೊಬ್ಬರು ನಮಗೆ ಬೇಕೇ ಬೇಕು. ಯಾಕೆ ಎಲ್ಲನೂ ನಾನೇ ಮಾಡೋಕ್ಕಾಗಲ್ಲ, ಡಾಕ್ಟ್ರು ಬೇಕು. ಅಂಥದಕ್ಕೆ ನಾವು ಬೇರೆಯವ್ರಿಗೊಂದು ಅವಕಾಶ ಮಾಡಿಕೊಟ್ಟು ಬೇರೆಯವ್ರಿಗೂ ಇಲ್ಲಿ ಉಳಿಯೋಕ್ಕೆ ಅವಕಾಶ ಮಾಡಿದಾಗ ಅದು ಎಲ್ಲ ಥರದ ಒಂದು ಅಗ್ರಿ ಟೂರಿಸಮ್ ಥರ ನಾವು ಮಾಡಿ ಇದು ಮುಂದಿನ ದಿನದಲ್ಲಿ ಇದನ್ನು ಬೆಳೆಸಬೇಕು ಅಂತ ಹೊರಟಿದ್ದೀನಿ. ಅದು ಎಲ್ಲರ ಆಶಯ ಆಶೀರ್ವಾದ ನನಗೆ ಸಿಗುತ್ತೆ ಮುಂದಿನ ದಿನ ಅಂತ ಅಂದ್ಕೊಂಡು ಇದೊಂದು ಪ್ರಸಿದ್ಧವಾದ ಶ್ರವಣಬೆಳಗೊಳ. ಈ ಯಾತ್ರಿಕರಿಗೆ ಏನಾದರೂ ಒಂದು ಅನುಕೂಲ ಮಾಡಬೇಕು, ಬಂದ ಯಾತ್ರಿಕರಿಗೆ ಒಂದು ಇಲ್ಲಿಂದ ಒಂದು ನನ್ನ ಮೂಲಕ ಒಂದು ಕೃಷಿ ಪ್ರವಾಸೋದ್ಯಮ ಎಲ್ಲ ಪ್ರತಿಯೊಂದು ಹಳ್ಳಹಳ್ಳಿ ಹೊಲದಲ್ಲೂ ಆಗಲಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಒಂದು ಕೃಷಿ ಯೋಗ ಅಂತ ಮಾಡಿ ಚಾಲನೆ ಮಾಡಬೇಕು ಅಂತ ಒಂದು ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ. ಸ್ವಲ್ಪ ಹೇಳ್ತಾ ಇದ್ದೀವಿ ಯಾವ್ಯಾವ ಗಿಡ ಯಾವ್ದ್ಯಾವ್ದಕ್ಕೆ ಬರುತ್ತೆ ಅಂತ ಮೂಲನೇ ಹೇಳಿದ್ದಾರೆ. ಅಂದರೆ ಇದರಲ್ಲಿ ಔಷಧಿ ಗುಣನೂ ಇದೆ ನಕ್ಷತ್ರದಲ್ಲಿ. ನಾವು ಮೊದಲನೇದು ಅಶ್ವಿನಿ, ಫಸ್ಟೇ ನಕ್ಷತ್ರ ಅಶ್ವಿನಿ ನಕ್ಷತ್ರ, ಅದು ಕಾಸರಕ ಗಿಡ. ಆ ಕಾಸರಕ ಗಿಡದಲ್ಲಿ ಆ ಎಲೆನ ಕುದಿಸಿ ನಾವು ಸ್ಪ್ರೇ ಕೊಡೋದ್ರಿಂದ ಯಾವ ರೋಗನೂ ಬರಲ್ಲ ಬೇರೆ ಗಿಡಗಳಿಗೆ. ಇನ್ನು ಬ ಭರಣಿ ಅದು ಕೂಡ ಆಮ್ಲಿಕ ಎಲ್ಲ ಕೂಡ ಏನಂದರೆ ಒಂದು ಔಷಧಿ ಗುಣ ಪ್ಲಸ್ ಶಾಸ್ತ್ರ ಎರಡೂ ಇದೆ. ಆಮೇಲೆ ಕದಂಬ ವೃಕ್ಷಗಳು ಕೆಲವು ನಾಗಕೇಸರ ಇವೆಲ್ಲ ಒಂದು ನಶಿಸಿ ಹೋಗ್ತಾರಂಥ ಗಿಡಗಳು, ಹಣ್ಣು ಸಂಪಿಗೆ ಆಗ್ಬೋದು. ಪ್ರತಿ ಒಂದು ಗಿಡದಲ್ಲೂ ಒಂದು ಮೌಲ್ಯದ ಇಪ್ಪತ್ತೇಳು ನಕ್ಷತ್ರಕ್ಕೆ ಇಪ್ಪತ್ತೇಳು ಗಿಡಗಳನ್ನ ನಾನು ಬೆಳೆಸಿದ್ದೀನಿ.
ಅಟ್ಲೀಸ್ಟ್ ಜನ ಬರಬೇಕು, ನೋಡಬೇಕು.
ನೋಡಿ, ಒಂದು ಸಾವಿರಾರು ವರ್ಷದ ಹಿಂದೆನೇ ಒಂದು ಶ್ರವಣಬೆಳಗೊಳದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರು ಇರ್ತಾರೆ. ಆ ಇಪ್ಪತ್ನಾಲ್ಕು ತೀರ್ಥಂಕರು ಕೇವಲ ಜ್ಞಾನ ಪಡೀತಾರೆ. ಕೇವಲ ಜ್ಞಾನ ಯಾವುದ್ರಲ್ಲಿ ಪಡೀತಾರೆ? ಮರದ ಕೆಳಗಡೆ ಬ ಪಡೆಯುವಂಥದ್ದು. ಆ ಇಪ್ಪತ್ನಾಲ್ಕು ತೀರ್ಥಂಕರ ಗಿಡಗಳನ್ನ ನಾನು ಇಲ್ಲಿ ಬೆಳೆಸಿದ್ದೀನಿ. ಈಗ ನೋಡಿ, ಆದಿನಾಥ ತೀರ್ಥಂಕರು ವಟವೃಕ್ಷ. ವಟವೃಕ್ಷ ಅಂದರೆ ಆದಿನಾಥ ತೀರ್ಥಂಕರ ಮಕ್ಕಳೇ ಭರತ ಬಾಹುಬಲಿ. ಆ ಥರ ತೀರ್ಥಂಕರಿಗೆ ಒಂದೊಂದು ಗಿಡ ನೋಡಿ, ಆ ಕಾಲದಲ್ಲೇ ಒಂದು ಹಾಲದ ಮರದ ಕೆಳಗಡೆ ಕೇವಲ ಜ್ಞಾನ ಪಡೆದಿದ್ದಾರೆ ಅಂದರೆ ನಿಜವಾಗ್ಲೂ ನಾವು ಒಂದು ಖುಷಿ ಪಡಬೇಕು. ಅವತ್ತಿನ ಒಂದು ಮರಕ್ಕೆ ಎಷ್ಟು ಗೌರವ ಇತ್ತು, ವೃಕ್ಷಕ್ಕೆ, ವೃಕ್ಷ ಮ ವೃಕ್ಷಕ್ಕೆ ಒಂದು ಬಹಳ ಒಂದು ವಿಶೇಷವಾದ ಗೌರವ ಇತ್ತು. ಅದೇ ರೀತಿ ನಾನು ಇಪ್ಪತ್ನಾಲ್ಕು ತೀರ್ಥಂಕರಿಗೂ ಒಂದೊಂದು ಗಿಡಗಳನ್ನ ಸುತ್ತಲೂ ಆಗ ಸುತ್ತನೂ ಹಾಕಿದ್ದೀನಿ. ಈಗ ಒಂದೊಂದು ತೀರ್ಥಂಕರಿಗೂ ಒಂದೊಂದು ವೃಕ್ಷ ಇದೆ. ಈಗ ನಾವು ಪಿ ಪ್ರಿಯಾಂಗು ಅಂತ ಒಂದು ಗಿಡ ಇದೆ, ಆ ಗಿಡದಲ್ಲೂ ಕೂಡ ನಾವು ಎಣ್ಣೆ ಹೆಜ್ಜಿ ದೀಪದ ಥರ ಉರಿಸ್ಬೋದು. ಈ ಲತೆ ಅಂತಂದರೆ ಶ್ರವಣಪ್ಪನಿಗೆ ಕೈಗಬ್ಬಿದೆ ಗಿಡ.
ಆ ಕೈಗೆ ಹಬ್ಬಿರೋ ಗಿಡ ಇದು ಮಾಧವಿ ಲತೆ ಅಂತ. ಇದು ಆ ಗಿಡನೂ ನಾವು ಹುಡುಕಿ ಬೆಳೆಸೋಂಥ ಕೆಲಸ ಮಾಡಿದ್ದೀವಿ. ಯಾಕೆಂದರೆ ಇದು ಒಂದು ಶ್ರವಣಬೆಳಗೊಳ ಒಂದು ಆಧ್ಯಾತ್ಮದ ಜಾಗ. ಅಂದರೆ ಇಲ್ಲಿ ಸಾವಿರಾರು ವರ್ಷದಿಂದ ಇಲ್ಲೆಲ್ಲ ಆ ಒಂದು ಜೈನ ಮುನಿಗಳಾಗ್ಬೋದು, ಋಷಿ ಮುನಿಗಳು ಎಲ್ಲ ಓಡಾಡಿರೋಂಥ ಜಾಗ. ಮತ್ತೆ ನಾವು ಆ ನಿಟ್ಟಿನಲ್ಲೇ ಮತ್ತೆ ಈಗ ನಾನೇನು ಕೃಷಿ ಮಾಡಿದ್ದೀನೋ, ಅಹಿಂಸೋ ಪರಮದ ಹಿಂಸೆ ಕೊಡಬಾರ್ದು ಅಂತ ನಾನು ಭೂಮಿಗೂ ಹಿಂಸೆ ಕೊಡ್ತಾ ಇಲ್ಲ. ಅಹಿಂಸೆ ಅಂತಂದರೆ ಕೆ ನಾವು ಒಂದು ಹುಳನೂ ನಾವು ಸಾಯಿಸೋದಕ್ಕೆ ಕೊಡ್ತಾ ಇಲ್ಲ. ನಾವು ಏನೇ ಒಂದು ಎಲ್ಲ ಒಂದು ಜೀವಿಗಳು, ಸಕಲ ಜೀವಿಗಳನ್ನ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಎಲ್ಲವಕ್ಕೂ. ನಾ ಯಾಕೆಂದರೆ ನಾವು ಅವ್ರುಗಳ ಜಾಗದಲ್ಲಿ ಬದುಕ್ತಾ ಇದ್ದೀವಿ, ಅವ್ರನ್ನ ಹಾಳು ಮಾಡಿ ನಾವು ಬದುಕಬಾರ್ದು, ಅವ್ರನ್ನೂ ಬದುಕಿಸಿ ಅವ್ರ ಜೊತೆ ನಾವು ಬದುಕಬೇಕು ಅನ್ನೋ ಆ ಒಂದು ಉದ್ದೇಶ ಇಟ್ಕೊಂಡು ನಾನು ಈ ವನಗಳನ್ನೆಲ್ಲ ಸೃಷ್ಟಿ ಮಾಡಿ ಒಂದು ಆಧ್ಯಾತ್ಮ ಮತ್ತು ಕೃಷಿ ಎಲ್ಲವೂ ಕೂಡ. ಈಗ ನೋಡಿ, ಹಿಮಾಲಯದಿಂದ ದೇವದಾರು ಅನ್ನೋ ಗಿಡ ತರಿಸಿರೋದು, ಇದು ಹಿಮಾಲಯದಿಂದ ತರಿಸಿರೋಂಥ ಗಿಡ ಇದು. ಕೆ ದೇವದಾರು ಅಲ್ಲಿ ಬೆಳೆಯೋಂಥದ್ದು. ಇವತ್ತು ಬೆಕ್ಕದಲ್ಲಿ ನೋಡೋ ಅಂಥ ಒಂದು ಭಾಗ್ಯ ಅಂದರೆ ನಮಗೆ ಒಂದು ಆತ್ಮತೃಪ್ತಿ ಇದೆ. ಎಲ್ಲೋ ಬೆಳೆಯೋಂಥ ಗಿಡನ ಒಂದು ವೇದಿಕೆ ಇದು. ಇಲ್ಲಿ ಯಾತ್ರಿಕರು ಬಂದು ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಅವ್ರಿಗೆ ಏನಾದರೂ ಒಂದು ನೋಡೋ ಅಂಥ ಒಂದು ಜಾಗನ ಮಾಡೋಣ ಅಂತ ಹೇಳಿ ಇದೊಂದು ಸಣ್ಣ ಪ್ರಯತ್ನನ ನಾನು ಕೈಗೂಡ್ಕೊಂಡಿದ್ದೀನಿ. ಇನ್ನು ಮುಂದಿನ ದಿನದಲ್ಲಿ ಜನದ ಸಹಕಾರ, ಯಾಕೆಂದರೆ ಒಂದು ಎಣ್ಣೆ ನಾವು ಎಲ್ಲರಿಗೂ ಕಳಿಸ್ಕೊಡೋಂಥದ್ದು ಜನದ ಸಹಕಾರದ ಮೇಲೆ ನಾವು ಅಭಿವೃದ್ಧಿ ಮಾಡಿಕೊಂಡು ಹೋಗಬೇಕು. ಒಂದು ಪ್ರಕೃತಿ ಚಿಕಿತ್ಸೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಭಾಳ ಒಂದು ಇಚ್ಛಾಶಕ್ತಿಯಿಂದ ಅದನ್ನು ಮಾಡ್ತಾಯಿದ್ದೀವಿ. ಏಕೆಂದರೆ ನಾವು ಇಷ್ಟು ಗಾಳಿ ಕುಡಿಯೋದ್ರಿಂದ ನಮಗೆ ಎಷ್ಟೋ ರೋಗಗಳನ್ನ ನಾವು ಗುಣ ಮಾಡೋಂಥದ್ದು ಎಲೆನೇ ಹೊರತು ಔಷಧಿಯಿಂದ ನಾವು ಹಿಂದೆ ಸಾವಿರಾರು ವರ್ಷದಿಂದ ಆಯುರ್ವೇದನೇ ನಮಗೆ ಮೂಲವಾಗಿದ್ದು, ಇವತ್ತು ನಾವು ಆಲೋಪತಿಗೆ ಕನ್ವರ್ಟ್ ಆಗ್ತಾ ಇದ್ದೀವಿ. ಸೈಡ್ ಎಫೆಕ್ಟ್ಸ್ ಕೂಡ ಜಾಸ್ತಿ ಮಾಡ್ಕೋತಾ ಇದ್ದೀವಿ. ಯಾವುದೇನೇ ನಾವು ವಿಚಾರ ಮಾಡ್ದಲೆ ಯಾವುದೂ ತಗೋಬೇಡಿ. ಒಂದು ಎಣ್ಣೆ ನಾವು ಇಷ್ಟು ಗಿಡ ಬೆಳೆಸಿದ್ರೆ ಎಲ್ಲನೂ ತಿನ್ನೋಕೆ ಹೋಗಲ್ಲ. ಯಾವುದು ಬೇಕು ಬೇಡ ಅನ್ನೋದನ್ನು ನಾವು ಯೋಚನೆ ಮಾಡಿ ವಿಮರ್ಶೆ ಮಾಡಿ ನಾವು ಕಾಯಿಲೆಗೆ ತಗೋಬೋದು. ಒಂದು ಕದಂಬ ವೃಕ್ಷ ಅಂತ ಇದೆ, ಅದೊಂದು ನೋಡಿ ಆ ಪ್ರಕೃತಿ ಒಳಗೆ ಕಣ್ಣನ್ನು ಬಂದಿದೆ ಅದು, ಅದನ್ನು ತೋರಿಸಿ ನಿಜವಲ್ಲ ಅದರಲ್ಲೆಲ್ಲ ಪೆನ್ಸಿಲ್ ಅಂತ ಮಾಡ್ತಿದ್ರು. ಇದು ಕದಂಬ ವೃಕ್ಷ ಅಂದರೆ ಇದು ವಾಸುಪೂಜ್ಯ ತೀರ್ಥಂಕರದ ಇದು. ನಿಜವಲ್ಲ ನೀವು ನೋಡಿ ಅಬ್ಸರ್ವ್ ಮಾಡ್ಬೋದು, ಆ ಮರದಲ್ಲೇ ಕಣ್ಣಿದೆ. ಅಂದರೆ ಶಾಸ್ತ್ರದ ಪ್ರಕಾರ ದೇವಾನ ದೇವತೆಗಳು ಇದ್ರಲ್ಲಿ ವಾಸ ಮಾಡ್ತಾರೆ ಅನ್ನೋ ಶಾಸ್ತ್ರ ಹೇಳುತ್ತೆ. ಈ ಕೂಡ ಇದ್ರ ಹೂವು ಕೂಡ ತುಂಬ ಸುಂದರವಾದ ಹೂವು, ಅದು ಮೇಲ್ಗಡೆ ಹೂವು ಬಿಟ್ಟಿದೆ. ಅದು ಮಂಡಿ ನೋವಿಗೆ ಯೂಸ್ ಮಾಡ್ಬೋದು. ನಾವು ಕೊರೋನಾ ಟೈಮಲ್ಲಿ ಎಲೆನ ನಾವು ಕಷಾಯ ಮಾಡಿಕೊಂಡು ನಾವು ಕುಡಿದಿದ್ದೀವಿ. ಏಕೆಂದರೆ ತುಂಬ ಅದ್ಭುತವಾದ ಈ ಮರಗಳನ್ನೆಲ್ಲನೂ ನಾವು ಈಗ ಯುದ್ಧ ಬಂದಾಗ ಶಸ್ತ್ರಾಭ್ಯಾಸ ಮಾಡಬಾರ್ದು. ಯುದ್ಧ ಬರೋಕ್ಕಿಂತ ಮುಂಚೆನೇ ನಾವು ಪ್ರಕೃತಿನ ಉಳಿಸ್ಕೊಂಡ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಪ್ರಕೃತಿನ ಆರಾಧ್ಯ ಮಾಡಲೇಬೇಕು. ದೇವರು ಅಂತ ನಾವು ಮರ ಗಿಡನ ಪೂಜಿಸೋಂಥ ಕಾಲ ಬಂದೇ ಬರುತ್ತೆ. ನಾವು ಪ್ರಕೃತಿನ ಉಳಿಸ್ಕೊಂಡು ಬೆಳೆಸೋಣ. ಇನ್ನೊಂದಿಷ್ಟು ಗಿಡ ಮರಗಳನ್ನ ನಾವು ಬೆಳೆಸೋ ಮೂಲಕ ಯಾಕೆ ನಮಗೆ ನೈಸರ್ಗಿಕವಾಗಿ ಗೊಬ್ಬರನೂ ಸಿಗುತ್ತೆ, ಒಂದು ಮಕ್ಕಳ ಮುಂದಿನ ಜನ್ರೇಷನ್ಗೆ ಗಿಡ ಮರಗಳನ್ನ ನಾವು ತೋರಿಸ್ದಂಗೂ ಆಗುತ್ತೆ. ಏನಾದರೂ ಅನಿವಾರ್ಯ ನಾವು ರೋಗ ಕಾಯಿಲೆಗಳು ಬಂದಾಗ ಅದು ಔಷಧಿನೂ ಕೂಡ ಎರಡನ್ನೂ ಕೂಡ ನಾವು ಬಳಸ್ಕೊಂಡು ಕೃಷಿಗೆ, ಆರೋಗ್ಯಕ್ಕೆ ಮತ್ತು ಪರಿಸರಕ್ಕೆ ಮತ್ತು ಒಂದು ಉತ್ತಮವಾದ ಗಾಳಿ. ಇವತ್ತು ನಾವು ಡೆಲ್ಲಿಲಿ ನೋಡ್ತಾ ಇದ್ದೀವಿ ಸ್ಥಿತಿ ಯಾವ ಥರ ಆಗಿದೆ ಅಂತ, ವಾಯು ಮಾಲಿನ್ಯ ಹೆಂಗಾಗಿದೆ, ನಾವು ಬೆಂಗಳೂರು ನಗರಗಳಲ್ಲಿ ಹೆಂಗಾಗಿದೆ. ಇವತ್ತು ಆ ಮಾಲಿನ್ಯನ ಇನ್ನು ಮುಂದೆ ನಾವು ದುಡ್ಡು ಕೊಟ್ಟು ಆಕ್ಸಿಜನ್ ತಗೊಳ್ಳೋಂಥ ಕಾಲ ಆಗಿದೆ. ಪ್ರಕೃತಿ ಪಾಪ ಫ್ರೀಯಾಗಿ ಕೊಡ್ತಾ ಇದೆ. ಮುಂದೆ ನಾವು ಇದೇ ರೀತಿ ನಾವು ನಾಶ ಮಾಡ್ಕೊಂಬಂದರೆ, ನಾವು ಪ್ರಕೃತಿ ಉಳಿಸ್ತೇ ಹೋದರೆ ನಾವೆಲ್ಲನೂ ನಾವು ದುಡ್ಡು ಕೊಟ್ಟೆ ಕೊಳ್ಬೇಕಾದ್ದು ಬೇಕಾಗತ್ತೆ, ಇಲ್ಲ ನಾವು ಅಂತ್ಯ ಆಗೋ ಅಂಥ ಕಾಲ ಸಮಯಕ್ಕೆ ಬರುತ್ತೆ. ಹಾಗಾಗಿ ನಾವು ಈ ಒಂದು ಪ್ರಕೃತಿ ಉಳಿಸೋಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ನಮ್ಮ ಈ ಬೀಳೋಂಥ ಒಂದು ಎಲೆ ತ್ಯಾಜ್ಯಗಳದೇ ನಮ್ಮ ತೆಂಗಿನ ಮರ ಫಲವತ್ತಾಗಿ ಬೆಳೆದು ಆ ಬರೋಂಥ ಕಾಯಿ ಶುದ್ಧವಾದ ಎಣ್ಣೆನ ನಾನು ಅಡುಗೆಗೆ ಬಳಸೋಕ್ಕೆ ಆಗುವ ಎಲ್ಲನೂ ಮಾಡಿ ನಾನು ಬ್ರ್ಯಾಂಡ್ ಮಾಡಿ ಅವರವರ ಮನೆಗೇನೆ ಕಳ್ಸೋಂಥ ಕೆಲಸನ ನಾನು ಮಾಡ್ತಾಯಿದ್ದೀನಿ. ಸೀತಾಶೋಕ ಅಂದರೆ ತೀರ್ಥಂಕರಲ್ಲಿ ನೇಮಿನಾಥ ತೀರ್ಥಂಕರಿಗೂ ಆಗುತ್ತೆ. ಈ ಸೀತಾಶೋಕ ರಾವಣನ ಸೀತಾವನದಲ್ಲಿ ರಾವಣ ಸೀತೆನ ಮರದ ಕೆಳಗೆ ಕೂರಿಸಿರ್ತಾನೆ. ಅದಕ್ಕೆ ಶಾಸ್ತ್ರದಲ್ಲಿ ಸೀತೆಗೆ ಕಾಯಿಲೆ ಬರಲ್ಲ, ಅವಳು ಯಾವುದೇ ಅವ್ರಿಗೆ ಯಾವುದೇ ಥರದ ಕಾಯಿಲೆ ಬಂದಿರೋದ್ರಿಂದ ಇರೋದ್ರಿಂದ ಅದಕ್ಕೆ ಈ ಸೀತಾಶೋಕ ಅಂತ. ಈ ಸ್ತ್ರೀ ರೋಗಕ್ಕೆ ಅಂದರೆ ಈ ಚಕ್ಕೆ ಏನೇ ಆಗ್ಬೋದು, ಈ ಹೂವು ಎಲ್ಲ ಗರ್ಭಕೋಶ ಪ್ರಾಬ್ಲಮ್ಗೆ, ಸುಮಾರು ಕಾಯಿಲೆಗೆ ಇದು ಎಲ್ಲ ನಶಿಸಿ ಹೋಗ್ತಾ ಇದೆ ಈ ಗಿಡಗಳನ್ನ. ಇಂಥ ಮರ ಗಿಡಗಳನ್ನ ನಾವು ತೋಟಗಳಲ್ಲಿ ಬೆಳೆಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಆಯುರ್ವೇದ ಗಿಡಮೂಲಿಕೆ ಕೊಟ್ಟಂಗೂ ಆಗುತ್ತೆ, ನಮಗೂ ನೇಚರ್ನ ಉಳಿಸ್ಕೊಂಡಂಗೆ ಆಗುತ್ತೆ. ಜಮೀನಲ್ಲಿ ಏನೇನೋ ಬೆಳೆ ಹಾಕೊಂಡು ಕೂತ್ಕೋತೀವಿ ನಾವು. ಮ ಫಸ್ಟು ನಾವು ತಿನ್ನೋಂಥದ್ದನ್ನು ನಾವು ನಮ್ಮ ಮನೆಗೆ ಬಳಸೋಂಥ ಗಿಡಗಳು ಹಾಕು. ಪುಂಡಿ ನೋಡಿ, ಪುಂಡಿ ಹೂವು ಹಿಂದೆ ಎಷ್ಟು ಈ ಹೂವಿನಲ್ಲಿ ಪಲ್ಯ ರೊಟ್ಟಿ ಹಾಕ್ಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇವತ್ತು ಇವೆಲ್ಲ ಮರ್ತೋಗ್ತಾ ಇದೆ. ಇದರಲ್ಲೇ ಹಗ್ಗ ಮಾಡ್ತಾಯಿದ್ರು, ಯಾವುದೇ ಥರದ್ದು ನಮಗೆ ಹಾನಿಕರ ಆಗ್ತಿರಲಿಲ್ಲ. ಇವತ್ತೆಲ್ಲ ಪ್ಲಾಸ್ಟಿಕ್ ಬಳಕೆ ಮಾಡಿಕೊಂಡು ಹಗ್ಗ ಬೆಳೆಸಿ ಇವತ್ತು ಹಸುಗಳಿಗೂ ಅಷ್ಟೇ ತುಂಬ ಇನ್ಫೆಕ್ಷನ್ ಆಗ್ತಾಯಿದೆ. ಈ ಹಗ್ಗಗಳೆಲ್ಲ ಎಷ್ಟು ಗಟ್ಟಿ ಇತ್ತು ನೀರಲ್ಲಿ ನೆನೆದು, ಈ ಕಾಯಿನೂ ಕೂಡ ಪಲ್ಯ ಮಾಡೋದ್ರಿಂದ ನೋಡಿ ಎಲ್ಲ ಪ್ರಕೃತಿಲಿ ನಾವು ಸುಮ್ಮನೆ ಹಾಕಿರೋಂಥದ್ದು ಇದೆಲ್ಲ ಎಷ್ಟು ಇದು ಪಲ್ಯ ತಿನ್ನೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ರೊಟ್ಟಿ ಜೊತೆ ಈ ಸೊಪ್ಪನ್ನೆಲ್ಲ ಬಳಕೆ ಮಾಡ್ಕೊ. ಈ ಥರನ ನಾವು ಈಗ ನಾವು ಇದು ಬಿಟ್ಟಿರ್ತೀವಿ, ಇದೆಲ್ಲ ಬೀಜ ಆದಾಗ ನಾವು ಎಷ್ಟು ಮನೆಗೆ ಬಳಸ್ಕೊಂಡು ಕೆಲವೊಂದು ಬಿಡೋದ್ರಿಂದ ಬೀಜ ಆಗುತ್ತೆ. ಮುಂದಿನ ಸಲ ಅದನ್ನು ರೀರೋಟೇಟ್ ಮಾಡಿದಾಗ ಮತ್ತೆ ಅದು ಹುಟ್ಟೋ ಅಂಥ ಕೆಲಸ ಮಾಡುತ್ತೆ. ನಾವು ಇಲ್ಲೇ ಬೀಜನೂ ಕೂಡ ಉತ್ಪತ್ತಿ ಮಾಡೋಂಥದ್ದನ್ನು ವಿಧಾನನೂ ನಾವು ಈ ಥರ ಮಾಡಬೇಕು. ನಮ್ಗೆ ಆರೋಗ್ಯನೂ ಉಳೀತು, ಭೂಮಿಗೂ ಫಲವತ್ತು ಆಗುತ್ತೆ. ಗಿಡಗಳನ್ನ ನಾವು ಬೆಳೆಸಿ ಒಂದು ಮಾದರಿಯಾಗಿ ಅಂದರೆ ಎಲ್ಲರೂ ಕೂಡ, ಹೇಗೆ ಅಂದರೆ ಇಲ್ಲಿರೋ ಸಂಪನ್ಮೂಲಗಳನ್ನ ಖರ್ಚಿಲ್ದಂಗೆ ಹೆಂಗೆ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಮಾಡ್ತಾಯಿದ್ದೀವಿ. ಅದೇ ರೀತಿ ಒಂದು ವಿಶ್ವಪಥ ಚಾನಲ್ ಅವರು ಒಂದು ರೈತರನ್ನ ಹೊಲಕ್ಕೆ, ಅಂದರೆ ಯಾರೂ ಕೂಡ ಏನಾಗಿದೆ, ದೊಡ್ಡ ದೊಡ್ಡ ಚಾನಲ್ಸ್ ಯಾರೂ ಕೂಡ ಒಬ್ಬರನ್ನ ಗುರುತಿಸೋಂಥ ಕೆಲಸ ಮಾಡಲ್ಲ. ಇವತ್ತು ಇಲ್ಲಿರೋ ಸ್ಥಳೀಕರು ಏನೇನು ಮಾಡ್ತಾಯಿದ್ದಾರೆ ಅನ್ನೋದನ್ನು ತಿಳ್ಸೋಕ್ಕೋಸ್ಕರ ವಿಶ್ವ ವಿಶ್ವಪಥ ಚಾನಲ್ಲು ಮಾಡ್ತಾ ಇರೋದು ಒಂದು ಶ್ಲಾಘನೀಯ ಇದು. ಯಾಕೆಂದರೆ ನಾವು ಮೆಚ್ಚುವಂಥ ಕೆಲಸ ಸಣ್ಣ ಮಟ್ಟದಿಂದ ಆಗಬೇಕು. ಯಾಕೆಂದರೆ ರೈತನ ಆ ಕಷ್ಟ ಸುಖಗಳು, ಆಗು ಹೋಗುಗಳು ಏನಿದೆ ಅನ್ನೋದನ್ನು ನಾವು ಸಣ್ಣದ್ರಿಂದ ತೋರಿಸೋಂಥ ಕೆಲಸ ನಾವು ಮಾಡಿದಾಗ ಮುಂದೆ ಆ ದೊಡ್ಡ ಮಟ್ಟಕ್ಕೆ ಆ ಒಂದು ಸಮಸ್ಯೆನ ನಾವು ಬಗೆಹರಿಸ್ಕೊಳ್ಳೋಂಥದ್ದು ಇವೆಲ್ಲನೂ ಒಂದು ಸಣ್ಣ ಮಟ್ಟದಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಕಾರ್ಯಕ್ರಮಗಳು ಕೂಡ ತುಂಬ, ಮೊನ್ನೆನೂ ಕೃಷಿ ಆ ಒಂದು ಮೌಲ್ಯವರ್ಧನೆದಾಗ್ಬೋದು ಎಲ್ಲನೂ ಮಾಡ್ತಾ ಇದ್ದಾರೆ. ವೆಂಕಟೇಶ್ ಮೂರ್ತಿಯವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಹಳೇ ಹಿರೀಕರು, ಅವ್ರಿಗೆ ತುಂಬ ಅನುಭವಶಾಲಿಯಾಗಿ ಅನುಭವ ಇರೋದ್ರಿಂದ ಅವರು ಕೂಡ ಭಾಳ ಒಂದು ಉನ್ನತವಾದ ಸ್ಥಾನಕ್ಕಿದು ಈ ಚಾನಲ್ ಬೆಳೀಲಿ. ಅಂದರೆ ನಮ್ಮಂಥ ಎಲ್ಲೋ ಈಗ ನನ್ನಂಥ ನೂರಾರು ರೈತರು ಎಲೆಮರೆಕಾಯಿಯಾಗಿ ಏನೇನೋ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ತೋರಿಸೋಂಥ ಕೆಲಸ ಇದು ಚಾನಲ್ ಮಾಡ್ತಾ ಇದೆ. ಅದು ಇನ್ನೂ ಬೆಳೆದು ಎಮ್ಮರವಾಗಿ ಒಂದು ವಿಶ್ವಪಥ ಚಾನಲ್ ಬೆಳೀಲಿ, ವಿಶ್ವಕ್ಕೆ ಒಂದು ಮಾದರಿಯಾದ ಚಾನಲ್ ಆಗಲಿ ಅಂತ ನಾನು ಈ ತೋಟದ ಮೂಲಕ ಒಬ್ಬ ಸಾವಯವ ಕೃಷಿಯಾಗಿ ನಾನು ರಾಘವೇಂದ್ರ ಈ ಮೂಲಕ ಕೇಳ್ಕೊತಾ ಇದ್ದೀನಿ.